ಸಂತೋಷ ಯಾಕೆ ಕೇಳಿದ್ರೆ, ಪ್ರತಿ ದಿವಸ ಎಲ್ಲ ಸಮಾಜದವರು ಬಂದು ಸೇರಿ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ 11 ಗಂಟೆ ಆದ್ಕೂಡಲೇ ನೆನಪಾಗ್ತಿತ್ತು, ನಾವು ಕರಿಕಾಲಿಗೆ ಹೋಗ್ಬೇಕು ಅಂತಕ್ಕಂಥದ್ದನ್ನ ವಾಚ್ ಕಾಣುವಂತ ಪದ್ಧತಿ ನಾವು ಪ್ರತಿ ದಿವಸ ಬೆಳೆಸ್ಕೊಂಡಿದ್ವಿ. ಯಾಕಂದ್ರೆ ಅಲ್ಲಿ ಹೋಗ್ಬೇಕು, ಈ ಕಾರ್ಯಕ್ರಮವನ್ನು ಚಂದ ಕಾಣಿಸ್ಕೊಳ್ಬೇಕು, ಎಲ್ಲ ಸಮಾಜದ ಜೊತೆ ನಿಂತು ಗುರುಗಳ ಆಶೀರ್ವಾದವನ್ನ ಪಡೆದು ಇಲ್ಲಿಯ ಏನು ಪ್ರಸಾದವನ್ನ ಸ್ವೀಕಾರ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಎಲ್ಲೋ ಮನಸ್ಸಿಗೆ ನೆಮ್ಮದಿ ಕೊಡುವಂತ ವಾತಾವರಣ ಕಳೆದ 41 ದಿವಸದಿಂದ ನಾವೆಲ್ಲ ಸವಿತಾ ಇದ್ದೇವೆ ಅಂತ ಕೇಳಿದ್ರೆ ನಿಜವಾಗ್ಲೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಬಹಳ ಸಂತೋಷ ಆಗ್ತಿತ್ತು ಸಮಾಜದ ಜೊತೆ ಮಾತಾಡಿ ಬೇರೆ ಬೇರೆ ಸಮಾಜದವರನ್ನ ಕರ್ಕೊಂಡ್ ಬಂದು ವೇದಿಕೆಯ ಮುಂದೆ ನಿಲ್ಲಿಸಿ ನಾವು ಗುರುಗಳ ಶಾಲನ್ನ ಹಾಕ್ಬೇಕಾದ್ರೆ ಎಲ್ಲೋ ಒಂದು ಮನಸ್ಸಿಗೆ ನೆಮ್ಮದಿ ಆಗ್ತಿತ್ತು. ಆದ್ರೆ ಘಾಸಿ ಯಾಕೆ ಕೇಳಿದ್ರೆ, ಇನ್ನು ಈ ಕಾರ್ಯಕ್ರಮವನ್ನ ಮುಗಿತಾ ಇದೆ, ಇವತ್ತು ಕೊನೆಯ ದಿವಸ, ನಾಳೆ ಈ ಕಾರ್ಯಕ್ರಮಕ್ಕೆ ನಾವು ಮತ್ತೆ ವಾಚನ್ನ ನೋಡುವಂತ ವ್ಯವಸ್ಥೆ ಇಲ್ಲ ಅಂತಕ್ಕಂಥ ಘಾಸಿ ಇವತ್ತು ನಮ್ಮನ್ನ ಕಾಡ್ತಾ ಇದೆ. ಈಗಾಗಲೇ ಹರೀಶ್ ಪೂಂಜಾ ಅವರು ಹೇಳಿದ್ರು, ನಾ ಭೂತೆ ನಾ ಭವಿಷ್ಯತೆ ಅಂತಕ್ಕಂಥ ಕಾರ್ಯಕ್ರಮ. ನಿಜವಾಗ್ಲೂ ಅನೇಕ ನನ್ನ ಮಿತ್ರರು ಬೇರೆ ಬೇರೆ ಕಡೆಯಿಂದ ಫೋನ್ ಮಾಡ್ತಿದ್ರು, ಈ ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮ, ಇವತ್ತು ನೀವು ನಾಮಧಾರಿ ಸಮಾಜದ ಜೊತೆ ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಅತ್ಯಂತ ಅದ್ಭುತ ಅವಿಸ್ಮರಣೀಯ ಇಡೀ ಜಿಲ್ಲೆಗೆ ಒಂದು ಮಾದರಿ ಕಾರ್ಯಕ್ರಮವನ್ನಾಗಿ ಮಾಡಿದ್ರಿ ಅಂತಕ್ಕಂಥ ಬಿರುದನ್ನ ನಮಗೆ ಕೊಟ್ಟಾಗ ನಿಜವಾಗ್ಲೂ ಸಂತೋಷ ಆಗ್ತಿತ್ತು. ಆದ್ರೆ ಇದು ಹಿಂದಿನ ಪರಿಶ್ರಮ ಯಾರ್ದು, ಇದು ಹಿಂದಿನ ಕೈಗಳು ಯಾರ್ದು, ಈ ದುಡಿಯುವ ಕೈಗಳು ಯಾರು ಕೇಳಿದ್ರೆ ಇವತ್ತು ನಾವೆಲ್ಲ ಬರ್ತಿದ್ವಿ, ಇವತ್ತು ವೇದಿಕೆ ಮೇಲೆ ನಿಂತ್ಕೊಳ್ತಿದ್ವಿ, ಎಲ್ಲರನ್ನ ಮಾತಾಡಿಸಿ ಸ್ವಾಗತ ಮಾಡ್ತಿದ್ವಿ. ಆದ್ರೆ ಅಲ್ಲೊಂದು ಕೈಗಳ ಕೆಲಸ ಮಾಡ್ತಾ ಇತ್ತು. ಹೊರಗಡೆ ನಿಂತಿರ್ತಕ್ಕಂಥ ಇವತ್ತು ಗಾಡಿಯನ್ನ ಬಿಡ್ತಕ್ಕಂಥದ್ದಾಗಿರ್ಬೋದು, ಅಡುಗೆಯನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು, ಇವತ್ತು ಸ್ವಯಂ ಸೇವಕರಾಗಿ ಒಂದು ಕೈಗಳು ಯಾರು ಕೇಳಿದ್ರೆ ಭಟ್ಕಳ ಮತ್ತು ಶಿರಾಲಿಯ 18 18 ಕೂಟದ ಏನು ಸದಸ್ಯರು ಇವತ್ತು ನಿಜವಾಗ್ಲೂ ಅವರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕು. ಪ್ರತಿ ದಿವಸ ಮನೆಯಲ್ಲಿ ಕಾರ್ಯಕ್ರಮ ಇದ್ರೂ ನಾವು ಗೈರಾಗ್ತೇವೆ, ಆದ್ರೆ ಈ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನ ಮೆರಗನ್ನ ಕೊಟ್ಟಿರ್ತಕ್ಕಂಥದ್ದು ಯಾರು ಕೇಳಿದ್ರೆ ನನ್ನ ಸಮಾಜದ ಎರಡೂ ಭಾಗದ 18 18 ಕೂಟದ ಸಮಾಜಿತ ಭಕ್ತ ಬಂದವರು. ಅವರಿಗೆ ನಾನು ಈ ಸಂದರ್ಭದಲ್ಲಿ ಶಿರಸಾಷ್ಟಾಂಗ ನಮಸ್ಕಾರವನ್ನ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.